ಇದು ಮಸ್ಕಿ, ಮಾಸಂಗಿಪುರ, ಮಾತಂಗಿಪುರ, ಆಮೇಲೆ ಮಸ್ಕಿ. ಅಂದರೆ ಬೌದ್ಧನ ಬೀಡು, ಅಶೋಕನ ನಾಡದಂಥ ಈ ಒಂದು ಐತಿಹಾಸಿಕ ಸ್ಥಳದಲ್ಲಿ ಒಳ ಮೀಸಲಾತಿಯ ಹೋರಾಟದ ಛಾಪನ್ನು ಮೂಡಿಸಲು ಸುಮಾರು 92ರಲ್ಲೇ ಮಸ್ಕಿಯಲ್ಲಿ ಒಳ ಮೀಸಲಾತಿ ಪ್ರಾರಂಭ ಆಯಿತು. ಅದು ಇಡೀ ರಾಜ್ಯಕ್ಕೆ ತನ್ನ ಛಾಪನ್ನು ಮೂಡಿಸಿತು. ಅದರ ಪರಿಣಾಮವಾಗಿ ಇಡೀ ಕರ್ನಾಟಕದಲ್ಲಿ ಜಾಥಾಗಳು, ಕಾಲ್ನಡಿಗೆ ಜಾಥಾಗಳು, ವಿಚಾರ ಸಂಕಿರಣಗಳು, ಕಾರ್ಯಕರ್ತರು, ದಲಿತ ಸಂಘಟನೆಯ ಎಲ್ಲ ಪ್ರಮುಖರು ಒಳ ಮೀಸಲಾತಿಯ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಿದ್ದು ಕೂಡ ಇತಿಹಾಸವನ್ನು ನಾವು ಮರಿಬಾರ್ದು. ಇದರ ಜೊತೆಗೇನೆ ಮಸ್ಕಿಗೆ ತನ್ನದೇ ಆದಂಥ ಒಂದು ಹೋರಾಟದ ಇತಿಹಾಸ ಕೂಡ ಇದೆ, ಅದನ್ನು ಕೂಡ ನಾವು ಮರಿಬಾರ್ದು. ಬಹುಶಃ ಹೋರಾಟ ಅಂದ್ಕೊಳ್ಳೆ ಮೆರಿಕ್ನಾಳ ಭೂ ಹೋರಾಟ ಬಹಳ ಮಂದಿಗೆ ಗೊತ್ತು. ಮೆರಿಕ್ನಾಳ ಭೂ ಹೋರಾಟವನ್ನು ಮಸ್ಕಿಯಿಂದ ಪ್ರಾರಂಭವಾಗಿ ಆ ಹೋರಾಟದ ತಾಯಿ ನಾಡು, ತವರುನಾಡಾಗಿತ್ತು ಮಸ್ಕಿ ಎಲ್ಲ ಹೋರಾಟಗಳಿಗೆ. ಆ ಕಾರಣದಿಂದ ಆ ಒಂದು ಭೂ ಹೋರಾಟ ಇಡೀ ರಾಜ್ಯದ ಗಮನವನ್ನು ಕೂಡ ಸೆಳೆದದ್ದು ತಮಗೆಲ್ಲರಿಗೂ ಗೊತ್ತು. ಆ ಹಿನ್ನೆಲೆಯಲ್ಲಿ ಆ ಹೋರಾಟಕ್ಕೆ ಪ್ರೊಫೆಸರ್ ಕೃಷ್ಣಪ್ಪ ಅವರು ಬಂದಿದ್ದರು. ಕೃಷ್ಣಪ್ಪ ಅವರು ಬಂದು ಮೆರಿಕ್ನಾಳಿಗೆ ಹೋಗುವಂಥ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ನಮಗೆ ವೆಹಿಕಲ್ಗಳು ಇರಲಿಲ್ಲ. ಒಂದು ಲೂನದ ಮೇಲೆ ಕೃಷ್ಣಪ್ಪನವ್ರನ್ನ ಆ ಕೆರೆಗೆ ಕರ್ಕೊಂಡು ಹೋಗುವಂಥ ಇತಿಹಾಸ ಕೂಡ ಈ ಒಂದು ನೆಲಕ್ಕೆ ಇದೆ ಅಂತ ಹೇಳೋದ್ರ ಜೊತೆಗೇನೆ ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ, ದಲಿತ ಸಂಘಟನೆಯಲ್ಲಿ ಬೆಳೆದಂಥ, BKಯವರ ನೇತೃತ್ವದಲ್ಲಿ ಬೆಳೆದಂಥ, BKಯವರ ಪ್ರಭಾವದಿಂದ ಬೆಳೆದಂಥ ಸುಮಾರು ಹೋರಾಟಗಾರರು ಈ ನೆಲದಲ್ಲಿ ಇದ್ದಾರೆ, ಈ ಜಿಲ್ಲೆಯಲ್ಲಿ ಇದ್ದಾರೆ ಅಂತ ಅನ್ನೋದನ್ನ ಒಂದು ಕಡೆ ನಿಮಗೆ ಗಮನ ಸೆಳೀತಾ, ಆಮೇಲೆ ಇಲ್ಲಿರುವಂಥ ಹೋರಾಟಗಾರರು ಹೆಂಗೆ ಅಂತಂದ್ರೆ ಮೆರಿಕಳ ಭೂ ಹೋರಾಟ ಅಷ್ಟೇ ಅಲ್ಲ, 90ರ ದಶಕದಲ್ಲಿ ಮಸ್ಕಿಯಲ್ಲಿ ಸುಪ್ರೀಂ ಕೋರ್ಟ್ನ ತಡೆಯಾಜ್ಞೆ ಇದ್ದಂಥ ಒಟ್ಟರ ಮನೆಗಳನ್ನ ಬಡದವರಿಗೆ ಮನೆ ಕೊಡಿಸುವಂತ ಇತಿಹಾಸ ಕೂಡ ಈ ಒಂದು ಸಮುದಾಯಕ್ಕೆ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಸ್ವಾರ್ಥ ಇಲ್ಲ. ಕುಂಚಿಕೊರರು ಇವತ್ತು ಕೋಟ್ಯಾನುಗಟ್ಟಲೆ ಆಸ್ತಿಯನ್ನು ಮಾಡ್ಕೊಂಡಿದ್ದಾರೆ. ಅವ್ರ ಆಸ್ತಿ ಕೊಡಿಸುವಂತ ಕೆಲಸವನ್ನ ಇದೇ ಹೋರಾಟಗಾರರು ಮಸ್ಕಿಯಿಂದ ಮಾಡಿದ್ದು ಕೂಡ ನಾವು ಮಾಡ್ತೀವಿ. ಮೆರಿಕ್ನಾಳಲ್ಲಿ ಜನರು ಭೂಮಿ ಪಡೆದಿದ್ದಾರೆ, ಒಡ್ರ ಮನೆಯಲ್ಲಿ ಒಡ್ರ ಮನೆ ಪಡೆದಿದ್ದಾರೆ, ಕುಂಚಿಕರು ಸಾವಿರಾರು ಗಟ್ಟಲೆ ಕೋಟ್ಯಾನುಗಟ್ಟಲೆ ಆಸ್ತಿಯನ್ನು ಗಳಿಸಿದ್ದಾರೆ. ಆದರೆ ಈ ನಮ್ಮ ಸಮಾಜ ಸ್ವಾರ್ಥ ಸಮಾಜ, ನಿಜವಾಗಿಯೂ ಕೂಡ ಬದುಕಿನ ಅರ್ಥವನ್ನ ಇನ್ನೊಬ್ಬರಿಗೆ ಹಂಚಿ ತಿನ್ನುವಂಥ ಸಮಾಜ, ಕೊಡುವಂಥ ಸಮಾಜ ಹೊರತು ಕದಿಯುವಂಥ ಸಮಾಜ ಅಲ್ಲ ಎಂಬುದಕ್ಕೆ ಈ ಸಣ್ಣ ಉದಾಹರಣೆಯನ್ನು ನಾನು ಹೇಳಬಯಸ್ತೇನೆ. ಆ ಕಾರಣದಿಂದ ಅಂದು BK ಅವರನ್ನ ಕರ್ಕೊಂಡು ಹೋಗುವ ರೀತಿಯಲ್ಲಿ ಸುಮಾರು ಜನ ಕಾರ್ಯಕರ್ತರಿದ್ದಾರೆ. ಅದರ ಜೊತೆಗೇನೆ BT Lalitha Nayak ಅನ್ನೋರು ಕೂಡ ಈ ಜಿಲ್ಲೆಯಲ್ಲಿ ಮೆರಿಕಳ ಭೂ ಹೋರಾಟ ಆದ ಸಂದರ್ಭದಲ್ಲಿ ಅವರನ್ನ ಪತ್ರಕರ್ತರಾಗಿ, ಲಂಕೇಶ್ ಪತ್ರಿಕೆಯ ಪತ್ರಕರ್ತರಾಗಿ ನಾವು ಕರ್ಕೊಂಡು ಹೋಗಿದ್ವಿ. ತದನಂತರದಲ್ಲಿ ಅದೇ BT Lalitha Nayak ಅವರು ದೇವದುರ್ಗ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಿಂದ MLA ಆದರು, ಮಿನಿಸ್ಟರ್ ಆದರು, ಮಂತ್ರಿ ಆದರು. ಅಂದ್ರೆ ನಾನು ಯಾಕೆ ಹೇಳ್ತಂದ್ರೆ, ದೇವದುರ್ಗ ತಾಲೂಕು ಅಷ್ಟೇ, ರಾಯಚೂರು ಜಿಲ್ಲೆಯಲ್ಲಿ ಯಾವ ಜನಸಂಖ್ಯೆ ಜಾಸ್ತಿ ಇದೆಯೋ ಆ ಜನಸಂಖ್ಯೆಯನ್ನ ಯಾವ ರೀತಿಯಾಗಿ ಕಡೆಗಣಿಸುತ್ತಾ ಬಂದಿತ್ತು ಅಂತಾದ್ರೆ, ಆ ಜನಸಂಖ್ಯೆ ಜಾಸ್ತಿ ಇರುವಂತ ಸಮುದಾಯ ಎಲ್ಲರನ್ನ ಅಪ್ಪಿಕೊಂಡು ನನ್ನವರು ಅಂತ ಕೇಸಿ MLA ಕಳಿಸುವಂತ ಇತಿಹಾಸ ಕೂಡ ಇದೆಯಾ? ಅಷ್ಟು ದೊಡ್ಡ ಮನುಷ್ಯರು ನಾವು. ಅಷ್ಟೇ ಅಲ್ಲ, ಲಿಂಗಸೂರು ಕಾನ್ಸ್ಟಿಟ್ಯೂನ್ಸಿ, ಲಿಂಗಸೂರು ಮೀಸಲು ಕಾನ್ಸ್ಟಿಟ್ಯೂನ್ಸಿ ಜನಸಂಖ್ಯೆ, ಒಲೆ ಮಾದಿಗರ ಜನಸಂಖ್ಯೆ ಜಾಸ್ತಿ ಐತೆ, ಎಲ್ಲರಿಗೂ ಗೊತ್ತು. ಆದರೆ ಕಡಿಮೆ ಜನಸಂಖ್ಯೆ ಇರುವಂತ ಇನ್ನೊಂದು ಸಮುದಾಯಕ್ಕೆ ಪರಿಶಿಷ್ಟ ಜಾತಿಯ ಹೆಸರಿನಲ್ಲಿ ಅಸ್ಪೃಶ್ಯೇತರಿಗೆ ಅಲ್ಲಿ ಟಿಕೆಟ್ ಕೊಡುವಂತ ಕುತಂತ್ರಿ ರಾಜಕಾರಣಿಗಳು, ಕುತಂತ್ರಿ ರಾಜಕೀಯ ಪಕ್ಷಗಳ ಹಿನ್ನೆಲೆಯಿಂದ ಬಹುಸಂಖ್ಯಾತರಾದಂಥ ಮಾದಿಗರು ಒಲೆ ಅಲ್ಲಿ ನಾವು ಗೆಲ್ಲಕ್ಕಾಗೋದಿಲ್ಲ. ಹಣದ ಆಕಾಂಕ್ಷೆಯನ್ನು ತೋರಿಸಿ ಅಲ್ಲಿಂದ ಇಲ್ಲಿವರೆಗೆ ಹೋರಾಟ ಮಾಡಿದಂಥ ಈ ಸಮಾಜವನ್ನ, ಬಹುಸಂಖ್ಯಾತರಾದ ಈ ಸಮಾಜವನ್ನ ಕಡೆಗಣಿಸ್ತಾ ಬಂದಿದ್ದ ಕಾರಣಕ್ಕಾಗಿ ಇಂದು ಒಳ ಮೀಸಲಾತಿ ಅವಶ್ಯಕತೆ ಇದೆ ಎಂಬುದನ್ನ ತಾವೆಲ್ಲರೂ ಕೂಡ ಮರಿಬಾರದು. ಆ ನಿಟ್ಟಿನಲ್ಲಿ ಒಳ ಮೀಸಲಾತಿಗೆ ಪೂರಕವಾದಂತಹ ವಾತಾವರಣ ಮತ್ತೆ ಕರ್ನಾಟಕದಲ್ಲಿ ನಾವು ಹುಟ್ಟಾಕಬೇಕಾಗ್ತದ. ಕಳೆದ ಚುನಾವಣೆಯಲ್ಲಿ ನಾವೆಲ್ಲರೂ BJP ಅದು ಕೋಮುವಾದಿ ಪಕ್ಷ, ಅದಕ್ಕೆ ಮಾಡಬಾರ್ದು, ಮೀಸಲಾತಿ ವಿರೋಧ ಪಕ್ಷ ಅಂತ ಹೇಳಿ ಕಾಂಗ್ರೆಸ್ ತಗೊಂಡ್ವಿ. ಕಾಂಗ್ರೆಸ್ನವರು ಹೇಳಿದ್ರು, ನಾವು ಬಂದ ಒಂದು ತಿಂಗಳಲ್ಲಿ ನೀವು ಒಳ ಮೀಸಲಾತಿ ಮಾಡಿಸುವಂತಂದ್ರು. ಸಿದ್ದರಾಮಯ್ಯನವ್ರನ್ನ ಹೇಳಿದ್ರಲ್ಲ, ಅಹಿಂದ ನಾಯಕರು ಅಂತಂದ್ರಿ. ಆದ್ರೆ ಸಿದ್ದರಾಮಯ್ಯವರು ಮಾಡಲ್ಲ. ನಾನು ಹೇಳೋದಿಷ್ಟೇ, ಯಾರು ಒಳ ಮೀಸಲಾತಿ ವಿರೋಧಿಗಳಿರ್ತಾರೋ ಅವರು ಅಂಬೇಡ್ಕರ್ ವಿರೋಧಿಗಳಾಗಿರ್ತಾರೆ. ಯಾರು ಒಳ ಮೀಸಲಾತಿ ವಿರೋಧಿಯಾಗಿರ್ತಾರೋ ಅವರು ಸಂವಿಧಾನ ವಿರೋಧಿಗಳಾಗಿರ್ತಾರೆ. ಆ ಕಾರಣದಿಂದ ಯಾರು ಒಳ ಮೀಸಲಾತಿ ವಿರೋಧಿ ಆಗಿರ್ತಾರೋ ಅವರು ಮನುಷ್ಯತ್ವದ ವಿರೋಧಿಗಳಾಗಿರ್ತಾರೆ. ಆ ಕಾರಣದಿಂದ ಈ ನಿಟ್ಟಿನಲ್ಲಿ ಇನ್ನು ಮತ್ತೆ ನಾವು ಪ್ರತಿಜ್ಞೆ ಮಾಡ್ಬೇಕಾಗ್ತದ. ನಾವು ಈಗಾಗಲೇ ಸುಪ್ರೀಂ ಕೋರ್ಟ್ ಆಗಸ್ಟ್ 1ಕ್ಕೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಮಾನವನ್ನು ಮಾಡಿತ್ತು, ರಾಜ್ಯಗಳಿಗೆ ಅಧಿಕಾರ ಕೊಟ್ಟಿದ್ದೀವಿ, ನೀವು ಕೊಡ್ರಿ ಅಂತ ಉದ್ದೇಶ. ಆದರೆ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ. ನಾವು ಇನ್ನು ಮೇಲೆ ಅವ್ರಿಗೇನಂತಲ್ಲ ಮಾಡಂತ ಕೇಳೋದಿಲ್ಲ. 1 ಸೆಪ್ಟೆಂಬರ್ 2ರವರೆಗೆ ಒಂದು ಗಡುವನ್ನು ಕೊಡೋಣ. ಸೆಪ್ಟೆಂಬರ್, ಅಕ್ಟೋಬರ್ ಗಾಂಧಿ ಜಯಂತಿ. ಹೌದು, ಅಕ್ಟೋಬರ್ 2ಕ್ಕೆ ಒಂದು ವರ್ಷ ಗಡುವನ್ನು ಕೊಡಬೇಕು. ಅಕ್ಟೋಬರ್ 2ರಲ್ಲಿ ಕೊಡದಿದ್ರೆ ಮುಂದಿನ ಹೋರಾಟ ಇಡೀ ರಾಜ್ಯದಾದ್ಯಂತ. ಇನ್ನು ಮೇಲೆ ಇನ್ನೂ 30 ವರ್ಷ ನಾವು ಇರುತ್ತಲ್ಲ, ನಮ್ಮ ಸಮುದಾಯವನ್ನ ಕಳ್ಕೊಳ್ಳೋದಿಲ್ಲ. ಏನೇ ಆದರೂ ಆ ಗಡುವಿನೊಳಗೆ ಮಾಡಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾವು ಪ್ರಾಣ ಕೊಟ್ಟ ಒಳಗೆ ಸ್ವಲ್ಪ ಪಡಿತೀವಿ ಅಂತ ಅನ್ನುವಂಥ ಪ್ರತಿಜ್ಞೆ ಮಾಡ.